ಯಲಹಂಕ ವಿಧಾನಸಭಾ ಕ್ಷೇತ್ರದ ಯಲಹಂಕ ಹಳೆ ನಗರದ ಚೌಡೇಶ್ವರಿ ವಾರ್ಡ್ ನಂಬರ್ ಎರಡರಲ್ಲಿ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಮತ್ತು ಇತರೆ ಪಕ್ಷಗಳಿಂದ ಸ್ಥಳೀಯ ಮುಖಂಡರು ಮತ್ತು ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿಗೆ ನೂರಕ್ಕೂ ಹೆಚ್ಚು ಮುಖಂಡರು ಮತ್ತು ಕಾರ್ಯಕರ್ತರು ಸೇರ್ಪಡೆಗೊಂಡರು ಹಾಗೂ ಕಾರ್ಯಕ್ರಮದಲ್ಲಿ ಫಲಾನುಭವಿಗಳಿಗೆ ಆಯುಷ್ಮಾನ್ ಕಾರ್ಡ್ಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಯಲಹಂಕ ಕ್ಷೇತ್ರದ ಬಿಜೆಪಿ ವಾರ್ಡ್ ನಂಬರ್ ಎರಡು ಅಧ್ಯಕ್ಷರಾದ ಮಾನ್ಯ ರಾಮಮೂರ್ತಿರವರು, ಮುಖಂಡರಾದ ಶ್ರೀ ಜಿ ಈಶ್ವರಪ್ಪರವರು, ಶ್ರೀ ಆರ್ ಶ್ರೀನಿವಾಸಲು, ಶ್ರೀ ದಾಮೋದರ್ ರವರು, ಶ್ರೀ ನಾರಾಯಣ್ ಪೈ, ಶ್ರೀ ಮುನಿರಾಜು, ಶ್ರೀ ಶಿವಕುಮಾರ್ ಸೇರಿದಂತೆ ಯಲಹಂಕದ ವಾರ್ಡ್ ನಂಬರ್ ಎರಡರ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಿಂದ ಎಲ್ಲಿಯೂ ಕೂಡ ಅಭಿವೃದ್ಧಿ ಕೆಲಸಗಳು ಆಗುತ್ತಿಲ್ಲ. ಆದುದರಿಂದ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿರವರ ನಾಯಕತ್ವ ಮತ್ತು ಯಲಹಂಕ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮೆಚ್ಚಿ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ ಎಂದು ತಿಳಿಸಿದರು.
ದ್ರೋಣು ಅವೆಲ್ಲ ಚೈನಾದವ್ರು ಕಳಿಸಿರೋದು. ಮತ್ತೆ ನಮ್ಮ ದೇಶ ಎಲ್ಲೆಲ್ಲಿ ಅಟ್ಯಾಕ್ ಮಾಡ್ತಾರೆ ಅಂತೇಳಿ ಚೈನಾದವರು ಆ ಪಾಕಿಸ್ತಾನ್ಗೆ ಹೇಳ್ತಾ ಇದ್ರು. ಮತ್ತೆ ಟರ್ಕಿನವರು, ಅಂದ್ರೆ ಅಟ್ ಎ ಟೈಮು ಮೂರು ದೇಶಗಳಲ್ಲಿ ಮೂರು ದಿನದಲ್ಲಿ ಯುದ್ಧ ಮಾಡಿ ಪಾಕಿಸ್ತಾನವನ್ನ ಬಗ್ಬಡ್ದಂತ ಸಾಮರ್ಥ್ಯ ಇರ್ತಕ್ಕಂಥ ಪ್ರಧಾನಿಗಳು ನರೇಂದ್ರ ಮೋದಿ ಅವರು. ಒಂದು ಯೋಚನೆ ಮಾಡಬೇಕು, ಸಾಮಾನ್ಯವಾಗಿ ರಾಜಕೀಯಕ್ಕೆ ಬಂದ್ರೆ ಅಧಿಕಾರಕ್ಕೋಸ್ಕರ ಬಂದರು, ನೆಕ್ಸ್ಟ್ ಇವ್ರ ಕುಟುಂಬಕ್ಕೆ ಬಂದರು, ಇನ್ನೇನೋ ಮಾಡ್ಕೊಡೋದಕ್ಕೆ ಬಂದವ್ರೆ ಅಂತಾರೆ. ನರೇಂದ್ರ ಮೋದಿ ಅವ್ರಿಗೆ ಯಾವ ಕುಟುಂಬನೂ ಇಲ್ಲ, ಅವ್ರಿಗೆ ಇಡೀ ದೇಶನೇ ಅವ್ರ ಕುಟುಂಬ ಅಂತೇಳಿ ಇವತ್ತು ಕೆಲಸ ಮಾಡ್ತಾವ್ರೆ. ಹನ್ನೊಂದು ವರ್ಷ ಆಯ್ತು ಪ್ರಧಾನಿಯಾಗಿ, ಮೂರು ಟರ್ಮು ಗುಜರಾತಿನ ಮುಖ್ಯಮಂತ್ರಿ ಆಗಿದ್ರು. ಇವತ್ತುವರೆಗೂ ಒಂದು ದಿನ ರೆಸ್ಟ್ ತಗೊಂಡಿಲ್ಲ, ಒಂದು ದಿನ ಹುಷಾರಿಲ್ಲ ಅಂತೇಳಿ ರೆಸ್ಟ್ ತಗೊಂಡಿಲ್ಲ ಅವರು. ಮತ್ತೆ ಈಗ ಬೇರೆ ಬೇರೆ ದೇಶಕ್ಕೆ ಹೋಗ್ಬೇಕಾದ್ರೆ ನಾವೆಲ್ಲ ಹೋದಾಗ ಏನ್ ಮಾಡ್ತೀವಿ, ನೋಡಕ್ ಹೋಗ್ತೀವಿ ಅಲ್ಲೆಲ್ಲ ಸೈಟ್ ಸೀಯಿಂಗು, ಸಮುದ್ರ ನೋಡಕ್ ಹೋಗ್ತೀವಿ, ಅಲ್ಲಿ ಬೆಟ್ಟ ಗುಡ್ಡ ನೋಡಕ್ ಹೋಗ್ತೀವಿ. ಒಂದು ಕಡೆನೂ ಕೂಡ ಇವ್ರು ಇಷ್ಟು ದೇಶಗಳಿಗೆ ಹೋಗವ್ರೆ, ಅವ್ರು ಒಂದಿನ ಕೂಡ ನಾನು ಎಲ್ಲೋ ಹೋಗಿ ರೆಸಾರ್ಟಲ್ಲಿ ಇರ್ತೀನಿ, ಎಲ್ಲೋ ಒಂದು ಬೆಟ್ಟದ ಮೇಲೆ ಪರ್ವತದ ಮೇಲೆ ಇರ್ತೀನಿ, ಒಂದಿನನೂ ಹೋಗಿಲ್ಲ ಅವರು. ಆ ದೇಶದಲ್ಲಿ ಹೋಗ್ತಾರೆ, ದೇಶಕ್ಕೆ ಬೇಕಾಗಿರ್ತಕ್ಕಂಥ ಒಪ್ಪಂದಗಳನ್ನ ಮಾಡ್ತಾರೆ, ವ್ಯಾಪಾರದಿರ್ಬೋದು, ರಕ್ಷಣೆದಿರ್ಬೋದು, ಇವೆಲ್ಲವನ್ನ ಮಾಡ್ಕೊಂಡ್ಬಂದು ಇವತ್ತು ಇಡೀ ಪ್ರಪಂಚದಲ್ಲಿ ಭಾರತ ಅಂದ್ರೆ ಏನು ಅನ್ನತಕ್ಕಂಥದ್ದನ್ನು ತೋರಿಸಿರ್ತಕ್ಕಂಥ ಒಬ್ಬ ಮಹಾನ್ ನಾಯಕ ನರೇಂದ್ರ ಮೋದಿ ಅವರು. ಚುನಾವಣೆಯೂ ಇಲ್ಲ, ಏನೂ ಇಲ್ಲ. ಈ ಸಂದರ್ಭದಲ್ಲಿ ಸೇರ್ಪಡೆ ಏನಕ್ಕೆ ಆಗ್ತಾರೆ ಅಂತಕ್ಕಂಥ ಕುತೂಹಲ ನನಗಿತ್ತು. ನಾನು ಕೆಲವ್ರ ಹತ್ರ ಮಾತಾಡಿದಾಗ ಹೇಳಿದ್ರು, ಇವತ್ತು ಕಾಂಗ್ರೆಸ್ ಸರ್ಕಾರ ಭಾರಿ ಬಹುಮತದಿಂದ ಬಂದಾದಮೇಲೆ ಏನಾದರೂ ಒಂದಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡ್ತಾರೆ ಅಂದ್ಕೊಂಡ್ವಿ. ಒಂದಷ್ಟು ಗ್ಯಾರಂಟಿಗಳನ್ನು ಕೊಟ್ಟವರು, ಇಲ್ಲ ಅಂತ ನಾವು ಹೇಳಲಿಲ್ಲ. ಆದರೆ ಗ್ಯಾರಂಟಿನೇ ನಂಬ್ಕೊಂಡು ಡೆವಲಪ್ಮೆಂಟ್ ವರ್ಕ್ಸು ಇಲ್ಲ. ಮತ್ತು ಬೆಲೆ ಏರಿಕೆಗಳು, ಪ್ರತಿಯೊಂದು ವಸ್ತುಗಳನ್ನು ಕೂಡ ಬೆಲೆ ಏರಿಕೆಯನ್ನು ನಿರಂತರವಾಗಿ ಏರ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಅಧಿಕಾರಕ್ಕೋಸ್ಕರ ಕಚ್ಚಾಟ, ಟಿ ವಿಗಳನ್ನು ನೋಡಿದ್ರೆ ನಮ್ಗೆ ಆಫ್ ಮಾಡಬೇಕು ಅನ್ನಿಸ್ತೈತೆ. ಸೊ ಇವೆಲ್ಲವನ್ನು ನೋಡಿ ನಾವು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರ ನಾಯಕತ್ವ ಮತ್ತು ಮುಂದೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು, ನೀವು ಐದನೇ ಸರಿಗೆ ಮತ್ತೆ ಶಾಸಕರಾಗಿ ಗೆಲ್ಲಬೇಕು, ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಬರ್ತೀವಿ ಅಂತೇಳಿ ಭಾಳ ಪ್ರಮುಖರು ಭಾಳ ಪ್ರಮುಖರು ಮುಖಂಡರುಗಳು ಕಾಂಗ್ರೆಸ್ಸನ್ನು ತೊರೆದು ಭಾರತೀಯ ಜನತಾ ಪಾರ್ಟಿಗೆ ಬಂದಿದ್ದಾರೆ. ಅವರನ್ನೆಲ್ಲರನ್ನು ಕೂಡ ಭಾಳ ಸಂತೋಷದಿಂದ ಸೇರ್ಪಡೆಯನ್ನು ಕೂಡ ಮಾಡಿದ್ದೀವಿ. ಮತ್ತು ಭಾಳ ಪ್ರಮುಖವಾದಂಥ ಆಯುಷ್ಮಾನ್ ಭಾರತ್ ಕಾರ್ಡನ್ನು ಕೂಡ ಕೇಂದ್ರ ಸರ್ಕಾರದ್ದು ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿವರೆಗೂ ಕೂಡ ಅದರ ಉಪಯೋಗವನ್ನು ಪಡ್ಕೊಳ್ಬೋದು. ಅದರ ವಿತರಣೆಯನ್ನು ಕೂಡ ಇವತ್ತು ನಾವು ಮಾಡಿದ್ದೀವಿ. ಮತ್ತು ಇನ್ನೇನೇ ಸರ್ಕಾರದ ಕಡೆಯಿಂದ ಬರಬೇಕಾದಂಥ ಸೌಲಭ್ಯಗಳಿದ್ದರೆ ನನ್ನನ್ನು ಸಂಪರ್ಕ ಮಾಡಿ. ಸೊ ಅದು ಏನೇನು ಸರ್ಕಾರದಿಂದ ಬರಬೇಕೋ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ. ಮತ್ತು ಅಭಿವೃದ್ಧಿ ಕೆಲಸ ಈ ಸರ್ಕಾರದಲ್ಲಿ ಅನುದಾನದ ಕೊರತೆ ಇದ್ದರೂ ಕೂಡ ಅಭಿವೃದ್ಧಿಯನ್ನಂತೂ ನಾನು ನಿಲ್ಲಿಸೋದಿಲ್ಲ. ಇನ್ನೇನೇ ಕೆಲಸ ಕಾರ್ಯ ಇದ್ದರೂ ಕೂಡ ನಾನು ಖಂಡಿತವಾಗಿ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದ್ದೀನಿ.